ಮಾಟ ಇಲ್ಲ, ಮಂತ್ರ ಇಲ್ಲ, ಎಲ್ಲ ಶುದ್ಧ ಶುದ್ಧ, ಎಲ್ಲ ಡಬ್ಬೆ ಶಕ್ತಿ. ಬರ್ರಿ ಬರ್ರಿ, ಎಲ್ಲ ಆವಾಟ, ಬರ್ರಿ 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 ಬರ್ರಿ, ಎಲ್ಲಾರು ಬರ್ರಿ. ನಬಿ ಬಾ ನಬಿ. ಮಾಟ ಇಲ್ಲ, ಮಂತ್ರ ಇಲ್ಲ, ಎಲ್ಲ ರಿಯಾಲಿಟಿ. ಹುಡುಗರೆಲ್ಲ ಕುಂದಿರ್ಬೇಕಪ್ಪ. ಡಬ್ಬೆ ಶಕ್ತಿ ನೋಡ್ಬೇಕಂದ್ರೆ ಹುಡುಗರೆಲ್ಲ ಕುಂದಿರ್ಬೇಕು. ಸ್ವಲ್ಪ ದೊಡ್ಡವ್ರು ನೀವು ಕುಂದ್ರಸ್ರಪ್ಪ ಹುಡುಗರ್ನ.
ಗಲಾಟೆ ಮಾಡ್ಬಾರ್ದು ಯಾರು, ಸುಮ್ಮನೆ ನೋಡ್ಬೇಕು. ಇಲ್ಲಿ ನಮ್ಮ ಅಣ್ಣ ಒಂದು ಆಟ ಮಾಡಿ ತೋರಿಸ್ತಾನೆ.
ಬಾಬು ಬಾ ಇಲ್ಲಿ.
ಹಾ ಬಂದೆ.
ಇದ್ರ ಮೇಲೆ ಒಂದ್ ಆಟ ತೋರಿಸ್ತೀನಿ. ಆ ಮೊನ್ನೆ ನಿನ್ನೆ ಸಿಕ್ಕೈತೆ ಹಾವು, ಅದ್ರ ಮೇಲೆ ಒಂದ್ ಆಟ ತೋರಿಸ್ತೀನಿ. ಡಬ್ಬೆ ಶಕ್ತಿ ಮೇಲೆ ಒಂದ್ ಆಟ ತೋರಿಸ್ತೀನಿ. ಈ ಗೊಂಬೆ ಮೇಲೆ ನೋಡ್ರಪ್ಪ, ಈ ಗೊಂಬೆ ಮೇಲೆ ಒಂದ್ ಆಟ ತೋರಿಸ್ತೀನಿ. ಲಾಸ್ಟಿಗೆ ನಮ್ ಬಾಬು ಮೇಲೆ ಒಂದ್ ಆಟ ತೋರಿಸ್ತೀನಿ. ಬಾಬು ಬಾ ಇಲ್ಲಿ.
ಹಾ ಬಂದೆ.
ಮತ್ತೆ ಯಾವ ತೋರ್ಸ್ರಪ್ಪ ಹಾವು? ಹಾವೇ ತೋರ್ಸೋಡ್ರಲ್ಲ.
ನೋಡೋಣ, ನೋಡು, ಹಾವು ನೋಡಕ್ಕೆ ಅಣ್ಣ ಎಷ್ಟು ಖುಷಿ ಆಗೈತಾನ. ಹಾವು ಇವಾಗ ತೆಗಿತೀನಿ ಒಂದು. ಅಣ್ಣ ನೀನು ಹಾವು ತೋರಿಸಂತ ಹೇಳಿದೆ, ಇದು ಹಾವು ಮೊನ್ನೆ ಹಿಡ್ದಿರೋದು, ಹಲ್ ತೆಗ್ದಿಲ್ಲ ಅಣ್ಣ. ನೋಡೋಣ, ಇದು ಹಾವು ಹಿಡ್ದು 6 ತಿಂಗಳಾಗೈತೆ ಅಣ್ಣ, ಇನ್ನ ಬಾಲ ಇಲ್ಲ ಅಣ್ಣ ಇದು.
ಅಲ್ಲಣ್ಣ, ಮತ್ತೆ ಅದೇ ಹಾವು ತೋರ್ಸೋಣ, ಅದ ಅಲ್ಲಿ ತೆಗಿದ್ರ ಅದ.
ಅಣ್ಣ ಪ್ರೀತಿಲಿಂದ ಕೇಳಕತ್ತಾನ ಹಾವು ತೋರ್ಸಂತೇಳಿ, ತೋರಿಸ್ತೀನಿ ಅಣ್ಣ. ನೋಡ್ರಿ, ಯಾರು ಕೈ ಕಟ್ಬಾರ್ದು ಅಣ್ಣ, ಯಾರು ಕೈ ಕಟ್ಬಾರ್ದು. ನಾಗಪ್ಪ ಎದ್ದಳಪ್ಪ, ಅಣ್ಣ ನೋಡ್ತಾನಂತೆ, ಆಮೇಲೆ ಹಾಲಿಗೆ ರೊಕ್ಕ ಕೊಡ್ತಾನ. ಬಹಳ ಹುಷಾರೈತೆ ಅಣ್ಣ ಹಾವು, ನಮಗೆ ಕಡೆಗ್ ಬರುತ್ತೆ ಅಣ್ಣ.
ನಿನಗೆ ಕಡೆಕ್ ಬರ್ತೈತೆ ಅಂತಂದ್ರೆ ಹೆಂಗಪ್ಪ? ನೀನ್ ನಮಗ್ ತೋರ್ಸ್ಬೇಕಲ್ಲ, ಇನ್ನೇ ಏನ್ ಆಟ ಮಾಡ್ತೀನಿ ನೀನು?
ಅಣ್ಣ ಆಮೇಲೆ ತೋರಿಸ್ತೀನಿ ಅಣ್ಣ ಹಾವು. ಡಬ್ಬೆ ಶಕ್ತಿ ಮೇಲೆ ಒಂದ್ ಆಟ ತೋರಿಸ್ತೀನಿ ಅಣ್ಣ, ನಮ್ ಬಾಬು ಮೇಲೆ ಒಂದ್ ಆಟ ತೋರಿಸ್ತೀನಿ. ಆ ಆಟ ಆದ್ಮೇಲೆ ಹಾವು ತೋರಿಸ್ತೀನಿ ಅಣ್ಣ.
ಸರಿ ಸರಿ ಹೇಳಪ್ಪ, ತೋರ್ಸ್ರಿ ಮತ್ತೆ.
ಹುಡುಗರು ಎಲ್ಲ ಸ್ವಲ್ಪ ದೂರ ಹೋಗ್ರಿ ಅಣ್ಣ, ಆಟ ತೋರಿಸ್ತೀನಿ ಅಣ್ಣ. ಹುಡುಗರು ಸ್ವಲ್ಪ ದೂರ ಹೋಗ್ರಿ, ದೂರ ಹೋಗ್ರಿ. ಬಾಬು ಬಾ ಇಲ್ಲಿ, ಬಾ, ಒಂದ್ ಆಟ ತೋರಿಸ್ತೀನಿ.
ಹಾ ಬಂದೆ.
ಎಲ್ಲಾರು ಕ್ಲಾಪ್ ಹೊಡ್ರಿ ಅಣ್ಣ. ಅಣ್ಣ ಯಾರು ಕೈ ಕಟ್ಬಾರ್ದಣ್ಣ, ಹುಡುಗನ್ ಜೀವನ ಜೊತೆ ಆಟ ಆಡ್ಬೇಡ್ರಣ್ಣ. ಬಾ ಇಲ್ಲಿ ಒಂದ್ ಆಟ ತೋರಿಸ್ತೀನಿ, ಕುತ್ಕ.
ಹಾ ಬಂದೆ.
ಎಲ್ಲಾರು ಹುಡುಗರು ಚಪ್ಪಳೆ ಹೊಡೀರಿ. ಅಣ್ಣ ನಿನಗೆ ಹೇಳಿದ ಅಣ್ಣ ಕೈ ಕಟ್ಬಾರ್ದು ಅಂತೇಳಿ, ನಮ್ಮ ಹುಡುಗನ್ ಜೊತೆ ನೀನ್ ಆಟ ಆಡಕತ್ತಿ ಅಣ್ಣ. ಅಣ್ಣ ಎಲ್ಲ ಈ ಡಬ್ಬೆ ಶಕ್ತಿ ಅಣ್ಣ. ಅಣ್ಣ ಯಾರು ಕೈ ಕಟ್ಬಾರ್ದಣ್ಣ, ಹುಡುಗರೆಲ್ಲ ಚಪ್ಪಳೆ ಹೊಡ್ರಿ. ಆ ಕಡೆ ಹೋಗು. ನೋಡೋಣ, ಮಾಟ ಇಲ್ಲ ಮಂತ್ರ ಇಲ್ಲ, ಎಲ್ಲ ಡಬ್ಬೆ ಶಕ್ತಿ ಅಣ್ಣ. ಈ ಬಾಬು ಮೇಲೆ ಆಟ ಆದ್ಮೇಲೆ ಒಂದ್ ಹಾವಿನ ಮೇಲೆ ಆಟ ತೋರಿಸ್ತೀನಿ ಅಣ್ಣ. ಬಾಬು ಬಾ ಇಲ್ಲಿ, ನೋಡಿಲ್ಲಿ, ಆ ಹುಡುಗನ್ ತಲೆ ಮೇಲೆ ಏನೈತೆ, ಹೆಂಗ್ ಹೇಳ್ತಿ ನೋಡಪ್ಪ.
ಹಾ ಬಂದೆ. ನೋಡಿದೆ. ಟೋಪಿ ಎಲ್ಲ ಡಬ್ಬೆ ಶಕ್ತಿ.
ಮಾಟ ಇಲ್ಲ ಮಂತ್ರ ಇಲ್ಲ, ಎಲ್ಲ ಡಬ್ಬೆ ಶಕ್ತಿ. ಬಾಬು ಬಾ ಇಲ್ಲಿ, ಅಲ್ಲಿ ಅಣ್ಣನ ಕೈಯಾಗ ಏನೈತೆ?
ಬಂದೆ. ಬೀಗ.
ಅಣ್ಣನ್ ಬಕ್ಕಣದಾಗ ಫೋನ್ ಒಳಗ ಯಾವ ಕಲರ್ ಐತೆ?
ಫೋನ್. ಚಡ್ಡಿ. Blue colour.
ಹೆಂಗ್ ಹೇಳ್ತಿ?
ಡಬ್ಬೆ ಶಕ್ತಿ.
ನೋಡೋಣ, ಮಾಟ ಇಲ್ಲ ಮಂತ್ರ ಇಲ್ಲ, ಎಲ್ಲ ಡಬ್ಬೆ ಶಕ್ತಿ ಅಣ್ಣ. ಬಾಬು ಬಾ ಇಲ್ಲಿ, ನೋಡಿಲ್ಲಿ.
ಬಂದೆ. ನೋಡಿದೆ.
ಅಣ್ಣಂದು ಶರ್ಟೆ ಕಲರ್ ಯಾವ್ದು?
ವೈಟ್.
ಹೆಂಗ್ ಹೇಳ್ದೆ?
ಡಬ್ಬೆ ಶಕ್ತಿ.
ನೋಡ, ಮಾಟ ಇಲ್ಲ ಮಂತ್ರ ಇಲ್ಲ, ಎಲ್ಲ ಡಬ್ಬೆ ಶಕ್ತಿ ಅಣ್ಣ. ಬಾಬು ಬಾ ಇಲ್ಲಿ, ಕೈ ತೆಗಿ ಬಾಬು.
ಬಂದೆ.
ಅಣ್ಣ ಎಲ್ಲ ಹೇಳೋದು ನಮ್ಮ ಹುಡುಗ ಈ ಡಬ್ಬೆ ಶಕ್ತಿಯಿಂದ ಅಣ್ಣ. ಈ ಡಬ್ಬೆ ಶಕ್ತಿ ಹೆಂಗ ಬಂತಂದ್ರೆ ನಾನು ಹೇಳ್ತೀನಿ ಅಣ್ಣ. ಅಂಜಿ ಅಣ್ಣ.
ಯಾವ ಒಂದ್ ಜನ ಯಾವ ಸ್ವಲ್ಪ ತೋರ್ಸ್ ತೋರ್ಸ್ ನಮಗೆ.
ಅಣ್ಣ ಯಾವ ಅಂಜಿ ಅಂದಲ್ಲ ಅಣ್ಣ, ಇದೆ ಅಣ್ಣ ಮೇನು. ಇದು ಎಲ್ಲಿ ಸಿಗಲ್ಲ ಅಣ್ಣ, ಇಲ್ಲಿ ಸುತ್ತಮುತ್ತ ಎಲ್ಲಿ ಸಿಗಲ್ಲ ಅಣ್ಣ. ಇದು ಏನ್ ಬಂಡಿ ಇರ್ತೈತಲ್ಲ ಅಣ್ಣ, ಬಂಡಿಲಿಂದ ತೆಗೆದಣ್ಣ ಇದು. ಹೋಗ ಬಂಡ್ಯಾಗ ಬಳ್ಳು ಇಡ್ಬೇಕಣ್ಣ, ಅವಾಗ ತೆಗಿಬೇಕಣ್ಣ ಇದು. ಬಳ್ಳು ಹೋದ್ರೆ ಹೋಗ್ಲಣ್ಣ, ಆಟ ಕಲಿಬೇಕಣ್ಣ. ಬಾಬು ಎದ್ದಾಳು, ಎಲ್ಲಾರು ಕ್ಲಾಪ್ ಬಿಡ್ರಿ.
ಹಾ
ಬಾಬು ಬಾ ಇಲ್ಲಿ.
ಬಂದೆ.
ಅಣ್ಣ ಈ ಗೊಂಬೆ ಮೇಲೆ ಒಂದು ಆಟ ಮಾಡ್ತೀನಿ ಅಣ್ಣ. ಆ ಅಣ್ಣ ಆ ಹುಡ್ಗ ಬಾಳ ಇದು ಕಿರಿಕಿರಿ ಮಾಡಕತ್ತಣ್ಣ ಅಣ್ಣ. ಆ ಹುಡುಗ ಕಳ್ಸಣ್ಣ ಇಲ್ಲಿ.
ಅಲ್ಲಿ ಹೋಗಲ್ಲ, ಅಲ್ಲಿ ಹೋಗಲ್ಲ.
ಅಣ್ಣ ಈ ಹುಡುಗರ ಮೇಲೆ ಒಂದು ಆಟ ಮಾಡ್ತಾನೆ ನಮ್ಮಣ್ಣ, ಯಾರು ಹೋಗ್ಬಾರ್ದು ಅಣ್ಣ. ಮಾಡೋಣ ಒಂದ್ ಆಟ.
ಅಣ್ಣ ಇದು ಎಲ್ಲರಿಗೆ ಗೊತ್ತೈತೆ ಅಣ್ಣ, ನಿಮಗೆ ಆಲ್ರೆಡಿ ಹೇಳಿದ್ದೆ ಅಂಜಿ ಅಂತೇಳಿ. ಕಾಲ ಸೈತಾನ್ ಪಕ್ಕ ಪಕ್ಕ ಸೈತಾನ್ ಕಾಲ ಛೂ. ಅಣ್ಣ ಆ ಹುಡುಗ ಹೇಳಣ್ಣ ಸಾಮಾನ್ ಮುಟ್ಕ ಅಂತೇಳಿ.
ಲೇ ಸಾಮಾನ್ ಐತೆ ಮುಟ್ಟಲ್ಲ.
ಅಣ್ಣ ಇಲ್ಲ ಅಣ್ಣ, ಸಾಮಾನ್ ಇಲ್ಲ ಅಣ್ಣ, ಏನನ್ ಮಾಡೋಣ?
ಏ ಹೆಂಗ್ ಮಾಡ್ಬಿಟ್ಟಲ್ಲೋ ಅಪ್ಪ, ಹುಡುಗನ್ ಸಾಮಾನ್ ಬರಂಗ್ ಮಾಡು ನಿನ್ನ ಎಲ್ಲನ.
ಕಾಲ ಸೈತಾನ್ ಪಕ್ಕ ಪಕ್ಕ ಸೈತಾನ್ ಕಾಲ ಛೂ ಬಂತ್ ಅಣ್ಣ. ಅಣ್ಣ ಇವಾಗ ಒಂದು ಹಾವು ಆಟ ತೋರಿಸ್ತೀನಿ ಅಣ್ಣ, ನೋಡ್ರಿ ಅಣ್ಣ ಎಲ್ಲಾರು.
ಹಾವು ತೋರ್ಸೋದ್ ಬೇಡಪ್ಪ ನಿನ್ನ, ನೀವು ಸ್ವಲ್ಪ ಒಂದು ಡ್ಯಾನ್ಸ್ ಹೊಡ್ರಪ್ಪ.
ಅಣ್ಣ ಡ್ಯಾನ್ಸ್ ಆಮೇಲೆ ಆಡ್ತೀನಿ ಅಣ್ಣ, ಫಸ್ಟ್ ಹಾವಿಂದ ಆಟ ತೋರಿಸ್ತೀನಿ ಅಣ್ಣ. ಹಾವು ಹೊಟ್ಟೆ ಹಸ್ಕೊಂಡ್ಬಿಟ್ಟೈತಣ್ಣ, ಹಾಲ್ ಬೇಕಣ್ಣ. ನಮ್ಮ ಹುಡ್ಗ ಬರ್ತಾನಣ್ಣ, ಕೈಲಾದಷ್ಟು ನಿಮ್ ಕೈಲಿ ಆದಷ್ಟು ದಾನ ಮಾಡ್ರಿ ಅಣ್ಣ. ಅಣ್ಣ ನಮ್ಮ ಹುಡ್ಗ ಬರ್ತಾನಣ್ಣ, ಕೈಲಾದಷ್ಟು ದಾನ ಮಾಡ್ರಿ ಅಣ್ಣ.
ಅಣ್ಣ ಆಕ್ರಣ ನಾಗಪ್ಪಗ ಹಾಲಿಲ್ಲ, ನಿಮ್ ಕೈಲಾದಷ್ಟು, ಯಾಕಂದ್ರೆ ಇನ್ನ ಆಟ ಬೇಜಾನಿದೆ ಅಣ್ಣ. ಏನೋ 1 ರೂಪಾಯಿ ಆಗಿಲ್ಲ ಇಲ್ಲಿ ಅಣ್ಣ, 1 ರೂಪಾಯಿ ಹಾಕಿಲ್ಲ ಅಣ್ಣ. ನಾವೇ ಬುಡ್ಬುಡ್ಕೆ ಅನ್ಕೊಂಡಿದ್ವಿ, ನಮ್ಕಿನ್ನ ಬುಡ್ಬುಡ್ಕೆ ಸುಳ್ಯಾರದಾರ. ಫಸ್ಟ್ ಒಂದ್ ನಡ್ರಿ.
ಹಾವಿಲ್ಲ ಏನಿಲ್ಲ, ಮನೆಗೆ ನಡ್ರಪ್ಪ, ನಡ್ರಿ. ಏನಪ್ಪ.